Home minister ಕಾರ್ಯಕ್ರಮದಲ್ಲಿ ಇದೀಗ ಹೋಮ್ ಟೂರ್ನ ತೋರಿಸುವಂತಹ ಸಮಯ. ಹೋಮ್ ಟೂರ್ ಇವತ್ತು ನಾವು ಮಾಡ್ತಾ ಇದ್ದೀವಿ ಶಿವಮೊಗ್ಗ ಜಿಲ್ಲೆಯಲ್ಲಿರುವಂತಹ ಈಶ್ವರಪ್ಪನವರ ಮನೆಯಲ್ಲಿ.
2020ಯಲ್ಲಿ ಈ ಮನೆ ಕಟ್ಟಿರೋದು. ಕೆಳಗಡೆ ಫಸ್ಟ್ ಇದ್ವಿ ನಾವು. ಅಲ್ಲಿ ಗೃಹ ಪ್ರವೇಶ ಆಗಿದ್ದು 2002 ಅಲ್ಲಿ.
ಓಕೆ.
ಅಲ್ಲಿ ಗೃಹ ಪ್ರವೇಶ ಅಲ್ಲಿದ್ವಿ. ಅಲ್ಲಿಂದ 19 ವರ್ಷ ಆಯ್ತು ಈಗ. ಅದಾದ್ಮೇಲೆ ಸ್ವಲ್ಪ ಪ್ರೈವೇಸಿ ಇರಲಿ, ಮಕ್ಕಳು ದೊಡ್ಡರಾಗ್ತಿದ್ರೆ ಸ್ಟಡೀಸ್ಗೆ ಅಂತ ಹೇಳ್ಬಿಟ್ಟು ಈ ಮನೆನ ಕನ್ಸ್ಟ್ರಕ್ಟ್ ಮಾಡ್ಕೊಂಡ್ವಿ. ಈಗ 3 ಇಯರ್ಸ್ ಆಯ್ತು ಇದು ಕನ್ಸ್ಟ್ರಕ್ಟ್ ಆಗಿ.
ಓಕೆ ಮೇಡಮ್, ಮನೆಗೂ ಕೂಡ ನಿಮ್ಮ ಹೆಸರನ್ನೇ ಇಟ್ಟಿದ್ದಾರೆ, ಜಯಲಕ್ಷ್ಮಿ ಅಂತ ಅಂದ್ಬಿಟ್ಟು.
ಏನೋ ಮುಂಚೆಯಿಂದ ಬಂದ್ಬಿಟ್ಟಿದ್ಯಮ್ಮ ಜಯಲಕ್ಷ್ಮಿ ಅಂತ ಇಡಬೇಕು ಅಂತ ಇಟ್ಟಿದ್ದಾರೆ.
ಓಕೆ. ಹಾಂ.
ಆ ಅಶೋಕ ರೋಡದ ಮನೇಲಿ ಇದೆ, ಅಲ್ಲೊಂದು ಜಯಲಕ್ಷ್ಮಿ, ಇಲ್ಲೂ ಜಯಲಕ್ಷ್ಮಿ, ಬೆಂಗಳೂರಲ್ಲಿ ಮನೆ ಕಟ್ಟಿದ್ದಾರೆ, ಅದು ಜಯಲಕ್ಷ್ಮಿ.
ಎಂಟ್ರಿ ಆಗ್ತಿದಂಗೆ ಲೆಫ್ಟಲ್ಲಿ ಲಿಫ್ಟ್ ಇದೆ.
ಓಕೆ.
ಲಿಫ್ಟಿಂದ ಸೆಕೆಂಡ್ ಫ್ಲೋರ್ಗೆ ಹೋಗೋದು.
ಸ್ಟೆಪ್ಸು ಇದೆ, ಬಟ್ ಲಿಫ್ಟಲ್ಲಿ ಹೋಗೋಣ ಬನ್ನಿ.
ಹಾಂ, ಬನ್ನಿ.
ಮನೆ ಮೇನ್ ಡೋರ್ನ ದಾಟ್ಕೊಂಡು ಬಂದ ತಕ್ಷಣನೇ ತುಂಬ ವಿಶಾಲವಾಗಿರುವಂಥ ಹಾಲ್ ಇದೆ.
ಹಾಂ,
ಹಾಲಿದೆ.
ಹಾಂ
ಇದು ನಮ್ಮ ಸಾಮ್ರಾಜ್ಯ.
ಹಾಂ ಹಾಂ.
ಇಲ್ಲೇ ಟಿವಿ ನೋಡೋದು, ಬಂದಿದ್ದ ಜನಕ್ಕೂ ಮಾವ ಇಲ್ಲೇ ಅಟೆಂಡ್ ಮಾಡ್ತಾರೆ. ಜೊತೆಲಿ ರಾತ್ರಿ ಊಟ ಆದ್ಮೇಲೆ ನಾವು ಕುತ್ಕೊಂಡು ಹರಟೆ ಹೊಡೆಯೋ ಜಾಗನೂ ಇದೆ.
21 ಜನನು ಸೇರ್ಕೊಂಡ್ರೆ ಇಲ್ಲಿ ದೊಡ್ಡ ಹಬ್ಬ, ಜಾತ್ರೆ.
ಜಾತ್ರೆನ ಸಾಕು ಅನ್ಬೇಕು, ಟಿವಿನೇ ಆನ್ ಆಗಲ್ಲ ಅವಾಗ ನಮ್ಮ ಮನೇಲಿ. ನಮ್ಮ ಮಾವ ನ್ಯೂಸ್ ನೋಡ್ತಿದ್ರೆ ಅವ್ರದ್ದು ವಾಲ್ಯೂಮ್ ಕಮ್ಮಿ, ನಮ್ಮ ವಾಲ್ಯೂಮ್ಗಳು ಜಾಸ್ತಿ ಆಗೋಗಿರುತ್ತೆ. ಅಷ್ಟು ಎಂಜಾಯ್ ಮಾಡ್ತಿರ್ತೀವಿ.
ಅವ್ರು ಇವ್ರು ಎಷ್ಟು ವಾಲ್ಯೂಮ್ ಜಾಸ್ತಿ ಮಾಡ್ತಾರೆ, ಅವ್ರು ಅಷ್ಟು ಜಾಸ್ತಿ ಮಾಡ್ತಾರೆ.
ಕಾಂಪಿಟೇಷನ್ ನಡೀತಿರುತ್ತೆ. ನಾವು ಜೋರಾಗಿ ಮಾತಾಡ್ತೀವಿ, ನಮ್ಮ ವಾಲ್ಯೂಮ್ ಜಾಸ್ತಿ ಆದ್ರೆ ನಮ್ಮ ಮಾವನ್ ಟಿವಿ ವಾಲ್ಯೂಮ್ ಜಾಸ್ತಿ ಆಗುತ್ತೆ.
ಅವ್ರ ನ್ಯೂಸಿಂದು
ಹಿಂಗ್ ನಡೀತಾ ಇರುತ್ತೆ ನಮ್ದು, ನಮ್ಮ ಮಾವಂದು, ಮಕ್ಳದು, ಎಲ್ಲರದು. ನಾವು ಒಂದೇ ಫ್ಲೋರಲ್ಲಿ ಎಲ್ಲರೂ ಇರಬೇಕು ಅಂತೇಳಿ ಇಲ್ಲೇ ಅಡ್ಜಸ್ಟ್ ಮಾಡಿ ಡ್ಯೂಪ್ಲೆಕ್ಸ್ ಮಾಡಲಿಲ್ಲ.
ಹಾಂ,
ಅದಕ್ಕೆ ಹೇಗೆ ಅಂದ್ರೆ ಇಲ್ಲೇ ಇದ್ರೆ ಮಕ್ಕಳು ಕಾಣಿಸ್ಬೇಕು, ಅತ್ತೆ ಮಾವ ಇರಬೇಕು, ಸ್ಟಡೀಸ್ ಇಲ್ಲೇ ಆಗ್ಬೇಕು, ಎಲ್ಲ ಇಲ್ಲೇ ಇರಬೇಕು ಅಂತ ಒಂದೇ ಫ್ಲೋರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡ್ವಿ.
ಸೂಪರ್ ಸೂಪರ್. ಹಾಂ,
ಡೈನಿಂಗ್ ಹಾಲ್ ಇದು, ಓಪನ್ ಕಿಚನ್ ಮಾಡಿದ್ದೀವಿ. ಕೆಳಗಡೆ ಫಸ್ಟು ಡೈನಿಂಗ್ ಕಿಚನ್ ಅಲ್ಲೇ ಇತ್ತು, ಸಪ್ರೇಟ್ ಇರಲಿ ಅಂತ ಡೈನಿಂಗ್ ಬೇರೆ ಮಾಡಿ ಕಿಚನ್ ಬೇರೆ ಮಾಡ್ಕೊಂಡಿದ್ದೀವಿ. ಇಂಡಿಯನ್ ಸ್ಟೈಲು ಮತ್ತು ಇಟಾಲಿಯನ್ ಎರಡೂ ಮಿಕ್ಸ್ ಮಾಡಿ ಕಿಚನ್ ಮಾಡ್ಕೊಂಡಿದ್ದೀವಿ.
ಸೊ ಅಮ್ಮ, ಇಲ್ಲಿ ಹೆಂಗೆ ಟೈಮ್ ಜಾಸ್ತಿ ಕಳೀತೀರಾ ನೀವು?
ಊಟಕ್ಕೆ ಬಡಿಸ್ಬೇಕಾರೆ ಊಟ ಎಲ್ಲರೂ ನಾವೆಲ್ಲ ಊಟ ಮಾಡಾದ್ಮೇಲೆ
ಕಂಪಲ್ಸರಿ ಅತ್ತೆ ಒಂದು ರೂಲ್ಸ್ ಮಾಡಿದ್ದಾರೆ.
ಓಕೆ.
ಏನು ಅಂತ ಹೇಳಿದ್ರೆ ಎಲ್ಲರೂ ಊಟ ಒಟ್ಟಿಗೆ ಮಾಡೋದು ನಮ್ಮ ಮನೇಲಿ, ಒಬ್ರೊಬ್ಬರೇ ಕುತ್ಕೊಂಡು ಊಟ ಮಾಡಲ್ಲ.
ಓ ಸೂಪರ್.
ಅತ್ತೆ ಮುಂಚೆಯಿಂದನೂ ಮಾವ ಬರೋರ್ಗೂ ಕಾದ್ಬಿಟ್ಟು ಮಾವ ಬಂದಮೇಲೆ ಊಟ ಮಾಡೋದು. ಮಾವ ಆಚೆ ಆಯಿತು ಅಂದ್ರೆ ಮಗ ಬರೋರ್ಗೂ ಕಾಯ್ತಾರೆ.
ಮಗನೂ ಆಚೆ ಆಯ್ತು ಅಂದ್ರೆ ಮೊಮ್ಮಕ್ಳಿಗೆ ಕಾಯ್ತಾರೆ. ಅದು ಹಾಗೆ ಅತ್ತೆಯಿಂದ ನನಗೂ ಬಂದಿದೆ. ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತೀವಿ.
ಯಾವ ಸ್ಟೈಲ್ನಲ್ಲಿ ಮಾಡಿಸಿ?
ಕೆಳಗಡೆ ನಮ್ಮ ದೇವ್ರ ಮನೆ ಇದೇ ಜಾಗದಲ್ಲಿದೆ, ಅದಕ್ಕೆ ತಕ್ಕಂಗಿರ್ಲಿ ಅಂತ ಸ್ಕೈಲೈಟ್ ಮಾಡಿದ್ವಿ. ಫುಲ್ ವೈಟ್ ಮಾರ್ಬಲಲ್ಲೇ ಹಾಕ್ಬೇಕು ಅಂತ ಮಾರ್ಬಲ್ ಮಾಡಿ ಇದೊಂದು ಡಿಸೈನ್ ಮಾಡಿದ್ವಿ. ಈ ಮಂಟಪ ನಮ್ಮ ಅತ್ತೆ ತುಂಬ ಇಷ್ಟಪಟ್ಟು ತಂದಿರೋದು. ಈಗ ಇದನ್ನು ತಂದು ಒಂದು 15 ವರ್ಷ ಆಯ್ತು. ನಾವು ದೇವ್ರ ಮನೆಯಿಂದ ಇಲ್ಲಿ ಮುಂದೆ ಬರ್ತಿದ್ದಂಗೆ ಇಲ್ಲಿ ನಮ್ಮ ಮನೇಲಿ ಭಜನೆ ನಡೆಯುತ್ತೆ. ಇಲ್ಲಿ ಭಜನೆ ಮಾಡ್ತೀವಿ. 4 ರೂಮ್ ಇದೆ, ಮಕ್ಕಳಿಗೆ, ಗೆಸ್ಟಿಗೆ, ಅತ್ತೆ ಮಾವನು ನಮ್ಮದು ಅಂತ 4 ಬೆಡ್ರೂಮ್ ಇದೆ.
ಸೊ ಇಲ್ಲಿ ಯಾವ ಥರ ಟೈಮ್ ಸ್ಪೆಂಡ್ ಮಾಡ್ತೀರಾ ಮೇಡಮ್? ಸರ್ ನೀವೆಲ್ಲ ಕೂತ್ಕೊಂಡು
ಇಲ್ಲೆಲ್ಲ ಮಕ್ಕಳು ಗಿಕ್ಕಳು ಎಲ್ಲ ಕೂತ್ಕೊಂಡು ಭಜನೆ ಮಾಡಿದಾಗ ಜೋಕ್ ಮಾಡೋದು, ಅದು ಇದು ಮಾಡೋದೆಲ್ಲ ಇಲ್ಲಿ ಮಾಡ್ತೀವಿ.
ಮನೆಯ ಮೂಲೆ ಮೂಲೆನಲ್ಲೂ ಕೂಡ ಮಕ್ಕಳ ಕಲರವ ಇದೆ, ಪ್ರೀತಿಯ ಅಪ್ಪುಗೆಯ ಮಮತೆ ಇದೆ. ಸೊ ಈ ಎಲ್ಲವನ್ನು ಕೂಡ ನಮಗೆ ಎಕ್ಸ್ಪ್ಲೈನ್ ಮಾಡಿ ತೋರಿಸಿದ್ದಾರೆ ಈ ಮನೆಯ ಹೋಮ್ ಮಿನಿಸ್ಟರ್ ಹಾಗೆ ಅವರ ಸೊಸೆ ಇಬ್ರು ಕೂಡ. Thank you so much madam, ಮನೆಯನ್ನು ನಮಗೆ ಇಂಟ್ರೊಡ್ಯೂಸ್ ಮಾಡಿಸಿದ್ದಕ್ಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.